Everyone, welcome to my channel. ಇವತ್ತು ನಾನು ನಿಮಗೆ ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣಗಳನ್ನು ಹೇಗೆ ಬಿಡಿಸೋದು ಅಂಥೇಳಿ ತಿಳಿಸ್ಕೊಡ್ತೀನಿ. ಈಗ ಇದು ಈ ಸಮೀಕರಣ ಆದರ್ಶ ಸಮೀಕರಣದ ಒಂದು ರೂಪ. ಆದರ್ಶ ಸಮೀಕರಣ ಅಂತಂದರೆ ax square plus bx plus c equals 0. Ax square plus bx plus c ಸಮ 0. ಈಗ ಇಲ್ಲಿ ಎಕ್ಸ್ ಸ್ಕ್ವೇರಿನ ಸಹಗುಣಕ ಒಂದಿದೆ, ಏನೂ ಇಲ್ಲ ಅಂತ ಅಂದರೆ ಒಂದು ಅಂತ ತಿಳಿಬೇಕಂದರೆ ಎ ಅಂದರೆ ಒಂದು ಅಂತ ಹೇಳ್ಕೊಂಡು. ಈಗ ಇದ್ರ ಸಹಗುಣಕ ಎಷ್ಟಿದೆ? 15 ಇದೆ ಎಕ್ಸಿಂದು. ನೆಕ್ಸ್ಟ್ ಇದು ಕೊನೆಯದು 50, ಕೊನೆಯ ಪದ. ಈಗ ನೀವು ಈ 50 ಕೊನೆ ಪದ ಮತ್ತು ಮಧ್ಯದ ಪದ ಅಂದರೆ ಕೊನೆ ಸಂಖ್ಯೆ ಮತ್ತು ಮಧ್ಯದ ಸಂಖ್ಯೆ ತೊಗೊಳ್ಬೇಕು. ಕೊನೆ ಸಂಖ್ಯೆ ಯಾವುದು? 50. ಮಧ್ಯದ ಸಂಖ್ಯೆ ಯಾವುದು? 15. ಈಗ ನಿಮಗೆ 50 ಯಾವ ಮಗ್ಗಿಯಲ್ಲಿದೆ ಅಂತ ಹೇಳ್ಕೊಂಡು ನೋಡಬೇಕು. ಈಗ 5 ಹತ್ತಲೆ 10 ಒಂದಲೆ, ನೆಕ್ಸ್ಟು 5 ಹತ್ತಲೆ 50 ಬರುತ್ತೆ. 5 ಮತ್ತು 10ನ್ನು ಕೂಡಿಸಿದಾಗ ನಿಮಗೆ 15 ಬರುತ್ತೆ. ಅಂದರೆ ಮೂಲಗಳ ಗುಣಲಬ್ಧ 50 ಬರಬೇಕು, ಮೂಲಗಳ ಮೊತ್ತ 15 ಬರಬೇಕು ನಿಮಗೆ. ಈಗ ನೀವು ಕೇಳ್ಬೋದು, ಯಾಕೆ ಹತ್ತರ ಮಗ್ಗಿನೇ ತೊಗೋಬೇಕು, 25ರ ಮಗ್ಗಿನೂ ತೊಗೋಬೋದಲ್ಲ, 25 ಎರಡಲೇ 50 ಇದೆ ಅಂತ ಹೇಳ್ಕೊಂಡು ಹೇಳ್ತೀರಾ ನೀವು. ಹೌದು, 25ನ್ನು 2ರಿಂದ ಗುಣಿಸಿದಾಗ ನಿಮಗೆ 50 ಬರುತ್ತೆ ಕರೆಕ್ಟು. 25ನ್ನು 2 ಕೂಡಿಸ್ತಿದ್ರೆ, 25ಕ್ಕೆ 2 ಕೂಡಿಸಿದ್ರೆ ನಿಮಗೆ 27 ಬರುತ್ತೆ. ಅಥವಾ 25ರಿಂದ 2 ಕಳೆದ್ರೆ 23 ಬರುತ್ತೆ. ನಮಗೆ ಬೇಕಾಗಿರೋದು 50 ಗುಣಿಸ್ದಾಗ ಬರಬೇಕು, ಕೂಡಿಸಿದಾಗ 15 ಬರಬೇಕು. ಇಲ್ಲಿ ಯಾವ ಸಂಖ್ಯೆ ತೊಗೊಂಡಿರ್ತೀರ ಅದೇ ಸಂಖ್ಯೆಯನ್ನು ತೊಗೊಂಡು ಕೂಡಿಸಿದಾಗ ನಿಮಗೆ 15 ಬರಬೇಕಾಗುತ್ತೆ. ಅಂದರೆ 50 ಹತ್ತೈದಲೇ 50 ಈ ಮಗ್ಗಿ ತೊಗೊಂಡಾಗ 10 ಮತ್ತು 5ನ್ನು ಗುಣಿಸಿದಾಗ ಇದ್ರದ್ದು ಗುಣಲಬ್ಧ 50 ಬರುತ್ತೆ. 10 ಮತ್ತು 5ನ್ನು ಕೂಡಿಸಿದಾಗ ನಿಮಗೆ ಇದ್ರದ್ದು ಮೊತ್ತ 15 ಬರುತ್ತೆ. ಅದಕ್ಕೆ ನಾವು ಈ ಮಗ್ಗಿಯನ್ನು ತಗೋಬೇಕು. ಈಗ ನೀವು ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ, ಪ್ಲಸ್ ಈ 15x ಬದಲು 10x ಮತ್ತು 5x ಅಂಥೇಳಿ ಬರೀಬೇಕು. ನೋಡಿ, 10x ಮತ್ತು 5x ಕೂಡಿಸಿದಾಗ ನಿಮಗೆ 15x ಬರುತ್ತೆ, ಪ್ಲಸ್ 50. ಕೊನೆಯ ಸಂಖ್ಯೆ ಮತ್ತು ಮೊದಲನೇ ಪದ ಕೊನೆಯ ಪದ ಹಾಗೆ ಬರಿಬೇಕು. ಈ ಮಧ್ಯದ ಸಂಖ್ಯೆ ಮಾತ್ರ ಈ ಎರಡು ಸಂಖ್ಯೆ ಕೂಡಿಸಿದಾಗ ಯಾವ ಸಂಖ್ಯೆ ಬರುತ್ತೆ ಆ ಸಂಖ್ಯೆಯನ್ನು ತಗೋಬೇಕು ನೀವು. ಗೊತ್ತಾಯ್ತಾ? ಈಗ ಈ ಎರಡು ಸಂಖ್ಯೆಯಲ್ಲಿ ಸಾಮಾನ್ಯ ತೆಗಿಬೇಕು ನೀವು. ಈಗ ಈ ಸಾಮಾನ್ಯ ತೆಗೆಯೋದು ಹೇಗೆ? ಎಕ್ಸ್ ಸ್ಕ್ವೇರ್ ಅಂತ ಅಂದರೆ ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 10x ಅಂತ ಅಂದರೆ 5 ಗುಣಿಸು 2 ಗುಣಿಸು ಎಕ್ಸ್. ಗೊತ್ತಾಗ್ತಾ ಇದೆಯಾ? ಈಗ ಇದರಲ್ಲೂ ಎಕ್ಸ್ ಇದೆ, ಇಲ್ಲೂ ಎಕ್ಸ್ ಇದೆ, ಹೌದಾ? ಆಗ ಎಕ್ಸ್ ಹೊರಗೆ ತೆಗೆಯೋದು, ಸಾಮಾನ್ಯ ತೆಗೆಯೋದು ಅಂತ ಹೇಳ್ಕೊಂಡು ಉಳಿಯೋದು ಯಾವ ಸಂಖ್ಯೆ ನಿಮಗೆ?
ಎಕ್ಸ್ ಪ್ಲಸ್ ಐದೆರಡಲೆ 10. ಈಗ ಇದನ್ನು ಇಲ್ಲಿ ಹಾಕ್ರಿ ಇಲ್ಲಿ, ಗೊತ್ತಾಯ್ತಾ? ನೆಕ್ಸ್ಟ್ ಇದರಲ್ಲಿ ಸಾಮಾನ್ಯ ತೆಗಿರಿ, 5x plus 50. ಈಗ 5x ಅಂತ ಅಂದರೆ 5 ಗುಣಿಸು ಎಕ್ಸ್, 50 ಅಂದರೆ 5 ಹತ್ತಲೆ 50. ಈಗ ಎರಡರಲ್ಲೂ ಇರೋ ಸಂಖ್ಯೆ ಯಾವುದು? 5. ಸಾಮಾನ್ಯ ಅಪವರ್ತನ ಅಂಥೇಳಿ ಕರಿತೀವಿ ಇದನ್ನು. ಈಗ ಇದರಲ್ಲಿ ಉಳಿಯೋದೇನು? ಇಲ್ಲಿ ಎಕ್ಸ್, ಇಲ್ಲಿ ಏನು ಉಳಿಯುತ್ತೆ? 10. ಹೇಗೆ ಕಾಮನ್ ತೆಗ್ದು ಸಾಮಾನ್ಯ ತೆಗ್ದಿದ್ದು ಗೊತ್ತಾಯ್ತಾ ನಿಮಗೆ? ಈ ಸಾಮಾನ್ಯ ಎರಡೂ ಕಡೆ ಇರೋ ಸಂಖ್ಯೆಯನ್ನು ಇಲ್ಲಿ ಹೊರಗಡೆ ಬರಿಬೇಕು. ಈಗ ಒಳಗಡೆ ಏನು ಬರಿಬೇಕು? ಇಲ್ಲಿ ಏನು ಉಳಿಯುತ್ತೆ ಅದನ್ನು ಬರೆಯೋದು. ಎಕ್ಸ್ ಪ್ಲಸ್ ಇಲ್ಲಿ 10 ಉಳೀತು, ಅದನ್ನು ಇಲ್ಲಿ ಬರಿತೀನಿ ನಾನು. 5 ಗುಣಿಸು ಎಕ್ಸ್ ಪ್ಲಸ್ 10. ಗೊತ್ತಾಗ್ತಾ ಇದೆಯಾ ನಿಮಗೆ? ಎಕ್ಸ್ ಸ್ಕ್ವೇರ್ ಪ್ಲಸ್ 10x ಅಂತ ಅಂದರೆ ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 5 ಗುಣಿಸು 2 ಗುಣಿಸು ಎಕ್ಸ್. ಇಲ್ಲಿ 10 ಗುಣಿಸು ಎಕ್ಸ್ ಅಂತ ಬರೆದ್ರೂ ಆಗುತ್ತೆ ನೀವು. ಈಗ ಇವೆರಡರಲ್ಲಿ ಸಾಮಾನ್ಯ ಇರೋದು ಯಾವುದು? ಎಕ್ಸ್. ಆದ್ದರಿಂದ ನಾನು ಎಕ್ಸನ್ನು ಹೊರಗಡೆ ತೆಗೆದೆ ಉಳಿಯೋದು ಎಕ್ಸ್ ಪ್ಲಸ್ 5, ಅದನ್ನು ಇಲ್ಲಿ ಬರೆದಿದ್ದು. ನೆಕ್ಸ್ಟ್ ಯಾವ ಚಿಹ್ನೆ ಇದೆ ಅದನ್ನು ಫಸ್ಟು ಹಾಕೋಬೇಕಿಲ್ಲಿ ನೀವು. ಆಮೇಲೆ ಇವೆರಡು ಸಂಖ್ಯೆಯನ್ನು ತಗೊಳ್ರಿ ನೀವು, ಇವೆರಡು ಪದವನ್ನು. 5 ಗುಣಿಸು ಎಕ್ಸ್ ಪ್ಲಸ್ 5 ಗುಣಿಸು 10, ಎರಡರಲ್ಲೂ ಸಾಮಾನ್ಯ ಇರೋದು 5, ಉಳಿಯೋದೇನು ಎಕ್ಸ್ ಮತ್ತು 10, ಇದನ್ನು ಇಲ್ಲೇ ಹಾಕಿದ್ದೀನಿ ನಾನು. ಈಗ ಮತ್ತೊಂದು ಮುಖ್ಯ ವಿಷಯ ಅಂತ ಅಂದರೆ ಇದ್ರ ಒಳಗಡೆ ಬ್ರ್ಯಾಕೆಟ್ ಒಳಗಡೆ ಏನು ಸಂಖ್ಯೆ ಬರುತ್ತೆ, ಎಕ್ಸ್ ಪ್ಲಸ್ 10 ಬಂದರೆ ಇಲ್ಲೂ ಕೂಡ ಅದೇ ಬರಬೇಕು ನಿಮ್ಗೆ. ಒಂದು ವೇಳೆ ಇಲ್ಲಿ ಎಕ್ಸ್ ಪ್ಲಸ್ 10, ಇಲ್ಲಿ ಎಕ್ಸ್ ಮೈನಸ್ 10 ಅಥವಾ ಎಕ್ಸ್ ಮೈನಸ್ 8 ಏನಾದರೂ ಬಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು ನೀವು, ಯಾಕಂದರೆ ಅದು ಲೆಕ್ಕ ತಪ್ಪಾಗಿದೆ ಅಂತ ಹೇಳ್ಕೊಂಡು. ಇಲ್ಲಿ ಏನು ಬರುತ್ತೆ ಅದೇ ಇಲ್ಲಿ ನಿಮಗೆ ಬರಬೇಕು. ಇಲ್ಲಿ ಪ್ಲಸ್ 10 ಅಂತ ಬಂತಂದರೆ ಇಲ್ಲೂ ಪ್ಲಸ್ 10 ಬರಬೇಕು. ಒಂದು ವೇಳೆ ಎಕ್ಸ್ ಪ್ಲಸ್ 10, ಇಲ್ಲಿ ಎಕ್ಸ್ ಮೈನಸ್ 10 ಅಂತ ಬಂದರೆ ಅದು ರಾಂಗ್ ಆಗುತ್ತೆ, ತಪ್ಪಾಗುತ್ತೆ. ಈಗ ಬ್ರ್ಯಾಕೆಟ್ ಹೊರಗಡೆ ಯಾವ ಸಂಖ್ಯೆ ಇದೆ ಅದು ಒಂದು ಸಲ ಬರ್ಕೊಳ್ರಿ. ನೆಕ್ಸ್ಟು ಬ್ರ್ಯಾಕೆಟ್ ಒಳಗಡೆ ಇರೋದು ಎಕ್ಸ್ ಪ್ಲಸ್ 10, ಎಕ್ಸ್ ಪ್ಲಸ್ 10, ಅದನ್ನು ಒಂದೇ ಸಲ ಬರೆದ್ರೆ ಸಾಕು. ಎರಡು ಸಲ ಇದ್ದಿದ್ದು ಒಂದೇ ಸಲ ಬರೆದ್ರೆ ಸಾಕು. ಗೊತ್ತಾಗ್ತಿದೆಯಾ? ಈಗ ನೀವು ಎಕ್ಸ್ ಪ್ಲಸ್ 5 ಸಮ 0, ಎಕ್ಸ್ is equal to ಈ 5 ಎಡಬದಿ ಇದೆ, ಅದು ಬಲಭಾಗಕ್ಕೆ ಹೋದಾಗ ಮೈನಸ್ 6 ಬರುತ್ತೆ. ನೆಕ್ಸ್ಟ್ ಎಕ್ಸ್ ಪ್ಲಸ್ 10 ಸಮ 0, x is equal to plus 10 ಆ ಕಡೆ ಹೋದಾಗ ಏನಾಗುತ್ತೆ ನಿಮಗೆ? ಬಲಬದಿಗೆ ಹೋದಾಗ ಅದು ಮೈನಸ್ 10 ಆಗುತ್ತೆ. ಈಗ ಎಕ್ಸ್ ಬೆಲೆ ಯಾವ್ದು ಬಂತು ನಿಮಗೆ? ಮೈನಸ್ 6 ಮತ್ತು ಮೈನಸ್ 10. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ನಿಮಗೆ. ಹಾಗೆ ಎರಡನೇ ಕ್ವೆಶನ್, ಎಕ್ಸ್ ಸ್ಕ್ವೇರ್ ಮೈನಸ್ 3x minus 10. ಇಲ್ಲೂ ಕೂಡ ಲಾಸ್ಟ್ ಪದ ಯಾವುದಿದೆ? 10. 5 ಎರಡಲೇ 10 ಅಥವಾ 2 ಐದಲೇ ಈಗ 10 ಯಾವ ಸಂಖ್ಯೆ ಬಂತು? 5 ಮತ್ತು 2. ಈಗ ಇದೇ ಸಂಖ್ಯೆಯನ್ನು 5ರಿಂದ 5 ಮತ್ತು 2 ಕೂಡಿಸಿದಾಗ ಎಷ್ಟು ಬರುತ್ತೆ? 7 ಬರುತ್ತೆ. ನಮಗೆ 7 ಬೇಡ, 3 ಬರಬೇಕು. 5ರಿಂದ 2 ತೆಗೀರಿ, ಎಷ್ಟು ಬಂತು ನಿಮಗೆ? 3 ಬಂತು. ಗುಣಿಸಿದಾಗ 5 2 10 ಬಂತು. ಗುಣಲಬ್ಧ 10, ಮೊತ್ತ 3 ಬರಬೇಕು. ಇಲ್ಲಿ ಚಿಹ್ನೆ ಮೈನಸ್ ಇದೆ, ಅದಕ್ಕೆ ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕಿ ಸಣ್ಣ ಸಂಖ್ಯೆಗೆ ಪ್ಲಸ್ ಹಾಕಬೇಕು. ಆಗ ನಿಮಗಿಲ್ಲಿ -3 ಬರುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಈಗ ಎಕ್ಸ್ ವರ್ಗ ಮೈನಸ್ 5x plus 2x, ಇದು 3x ಬದಲು ಮೈನಸ್ 5x plus 2x ಬರಬೇಕು. ಅಂದರೆ 5ರಿಂದ 2 ತೆಗೆದ್ರೆ 3, ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆ ಅದನ್ನು ಇಲ್ಲಿ ಬರೆಯೋದು ಅಷ್ಟೇ, ಮೈನಸ್ 10. ಈಗ ನೆಕ್ಸ್ಟು ಸಾಮಾನ್ಯ ತೆಗಿರಿ. ಎರಡರಲ್ಲೂ ಇರೋದು ಯಾವುದು? ಎಕ್ಸ್. ಎಕ್ಸ್ ಸ್ಕ್ವೇರಿಂದ ಎಕ್ಸ್ ಭಾಗಿಸಿದಾಗ ಎಕ್ಸ್ ಉಳಿಯುತ್ತೆ. 5x X ಹೋದಾಗ 5 ಉಳಿಯುತ್ತೆ. ಈಗ ಇದರಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ. ಆದರೆ ಸಾಮಾನ್ಯ ಯಾವುದಾಗುತ್ತೆ? 2 1 2, 2 5 10, ಅಂದರೆ 2 ಕಾಮನ್ ಬಂತು, ಸಾಮಾನ್ಯ ಬಂತು. ಈಗ 2 ಎಕ್ಸಿಂದ 2 ಡಿವೈಡ್ ಮಾಡಿರಿ, 2 ಮತ್ತು 2 ಹೋಗುತ್ತೆ, ಉಳಿಯೋದು ಎಕ್ಸ್. 2 ಎಷ್ಟಲೆ 10, 2 5 10. ಈಗ ನಿಮಗೆ ಬ್ರ್ಯಾಕೆಟ್ ಹೊರಗಡೆ ಏನಿದೆ? ಎಕ್ಸ್ ಪ್ಲಸ್ 2, ಅದನ್ನು ಒಂದು ಸಲ ಬರೀರಿ. ನೆಕ್ಸ್ಟ್ ಎಕ್ಸ್ ಮೈನಸ್ 5 ಎರಡು ಸಲ ಇದೆ, ಒಂದು ಸಲ ಬರೆದ್ರೆ ಆಯಿತು. ಈಗ ಇದ್ರದ್ದು ಮೂಲಗಳು ಯಾವ್ದು ಬಂತು? ಎಕ್ಸ್ ಪ್ಲಸ್ 2 ಸಮ 0, x is equal to -2, x minus 5 ಸಮ 0, x is equal to plus 5. ಇಲ್ಲಿ ಪ್ಲಸ್ 2 ಇದ್ದರೆ ಈಕ್ವಲ್ಸ್ -2 ಆಗುತ್ತೆ, ಮೈನಸ್ 5 ಇದ್ದರೆ ಪ್ಲಸ್ 5 ಆಗುತ್ತೆ. ಆದ್ದರಿಂದ ಎಕ್ಸಿನ ಮೂಲಗಳು ಯಾವ್ದ್ಯಾವ್ದಾಯಿತು? -2 ಮತ್ತು ಪ್ಲಸ್ 5. ಈಗ ನೆಕ್ಸ್ಟ್ ಸಂಖ್ಯೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ. ಈಗ ಇದರಲ್ಲಿ ಮೊದಲು ಈಗಷ್ಟೇ ಕಲಿಸಿದ್ರಲ್ಲಿ ಫಸ್ಟ್ ಸಂಖ್ಯೆ ಇದ್ದಿರಲಿಲ್ಲ ನಿಮಗೆ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಇರಲಿಲ್ಲ. ಆದರೆ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಕೊಟ್ಟಿದ್ದಾರೆ. ಇಲ್ಲಿ ಕೊನೆ ಪದ ಎಷ್ಟಿದೆ? ಒಂದಿದೆ. ಆಗ ಏನು ಮಾಡಬೇಕು? ಇದು ಮತ್ತು ಈ ಇದನ್ನು ಒಟ್ಟಿಗೆ ಗುಣಿಸ್ಬೇಕು. ಯಾವ್ದ್ಯಾವುದು? 100 ಮತ್ತು 1 ಕೊನೆ ಪದ ಮತ್ತು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಫಸ್ಟ್ ಗುಣಿಸ್ಕೊಂಡು ಬಿಡಬೇಕು ನೀವು. ಆಗ ಎಷ್ಟು ಬಂತು ನಿಮಗೆ? 200. ಈಗ ಈ 200ನ್ನು ತಗೊಂಡಾಗ ಗುಣಿಸಿದಾಗ ಸಾರಿ 100 ಒಂದಲೇ 100, ಸಾರಿ 100 ಒಂದಲೇ ಎಷ್ಟು ಬಂತು? 100 ಬಂತು. ಈಗ ನಿಮಗೆ ಯಾವ ಮಗ್ಗಿಯಲ್ಲಿದೆ 100? 10 ಹತ್ತಲೇ 100 ಇದೆ, 25 ನಾಲ್ಕಲೇ 100 ಇದೆ, ಹೌದಾ? 25ಲೇ 100 ಇದೆ. ಈಗ 25 ನಾಲ್ಕಲೇ 100 ಅಂದಾಗ 25 ಪ್ಲಸ್ 4 ತೊಗೊಂಡ್ರೆ 29 ಬರುತ್ತೆ. ನೆಕ್ಸ್ಟ್ 25ಲೇ 100 ಅಂತ ತೊಗೊಂಡಾಗ 20 ಪ್ಲಸ್ 5 ಮಾಡಿದರೆ 25 ಬರುತ್ತೆ. ಆದರೆ 10 ಹತ್ತಲೇ 100 ಅಂತ ತೊಗೊಂಡಾಗ 10 ಮತ್ತು 10 ಕೂಡಿಸಿದಾಗ ನಿಮಗೆ ಎಷ್ಟಾಗುತ್ತೆ? 20 ಬರುತ್ತೆ. ಗುಣಿಸಿದಾಗ ಗುಣಲಬ್ಧ ನಿಮಗೆ 100 ಬರಬೇಕು, ಕೂಡಿಸಿದಾಗ ನಿಮಗೆ ಇಲ್ಲಿ ಎಷ್ಟು ಬರಬೇಕು? ಕೂಡಿಸಿದಾಗ ಅಥವಾ ಕಳೆದಾಗ 20 ಬರಬೇಕು. ಈಗ ನಿಮಗೆ ಇಲ್ಲಿ ಯಾವ ಸಂಖ್ಯೆ ಇದೆ? ಮೈನಸ್ ಇದೆ. ಈಗ ಮೈನಸ್ 10 ಇಲ್ಲಿ ಪ್ಲಸ್ 10 ಹಾಕಿದರೆ 10ರಿಂದ 10 ತೆಗೆದ್ರೆ 0 ಬರುತ್ತೆ. ಆದ್ದರಿಂದ ಎರಡೂ ಕಡೆ ಮೈನಸ್ ಆಗಬೇಕು. ಮೈನಸ್ 10 ಮೈನಸ್ 10 ಕೂಡಿಸಿದಾಗ ನಿಮಗೆ ಮೈನಸ್ 20 ಬರುತ್ತೆ ನಿಮಗೆ, ಗೊತ್ತಾಯ್ತಾ? ಈಗ 100 ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ. ಈಗ ಮೈನಸ್ 20 ಎಕ್ಸ್ ಬದಲು ನೀವು ಮೈನಸ್ 10 ಎಕ್ಸ್ ಮೈನಸ್ 10 ಎಕ್ಸ್ ಅಂತ ಹೇಳ್ಕೊಂಡು ಬರೀಬೇಕು. ಮೈನಸ್ 10 ಎಕ್ಸ್ ಮೈನಸ್ 10 ಎಕ್ಸ್ ಇದನ್ನು ಹಾಗೇ ಬರೀರಿ ನೀವು, ಅರ್ಥ ಆಯಿತಾ? ನೆಕ್ಸ್ಟು ಸಮ 0. ಈಗ ಇದರಲ್ಲಿ ಸಾಮಾನ್ಯ ತೆಗೀರಿ. ಈಗ 100 ಎಕ್ಸ್ ಸ್ಕ್ವೇರ್ ಮೈನಸ್ 10 ಎಕ್ಸ್ ಅಂತಂದರೆ 10 ಹತ್ತಲೇ 100 ಗುಣಿಸು ಎಕ್ಸ್ ಇಂಟು ಎಕ್ಸ್. ಈಗ ನೆಕ್ಸ್ಟು ಇಲ್ಲಿ ಏನಿದೆ? 10 ಇದೆ. 10 ಗುಣಿಸು ಎಕ್ಸ್, ಗೊತ್ತಾಗ್ತಿದೆಯಾ? ಈಗ ಇದರಲ್ಲಿ ಸಾಮಾನ್ಯ ಯಾವುದು? ಇಲ್ಲೂ 10 ಇದೆ, ಇಲ್ಲೂ ಎಕ್ಸ್ ಇದೆ, ಇಲ್ಲೂ 10 ಇದೆ, ಇಲ್ಲೂ ಎಕ್ಸ್ ಉಂಟು. ಅದಕ್ಕೆ 10 ಎಕ್ಸ್ ಹೊರಗಡೆ ತೆಗಿಬೇಕು. ಉಳಿಯೋದು ಏನು ಉಳಿಯುತ್ತೆ? 10 ಎಕ್ಸ್ ಮತ್ತು ಮೈನಸ್ 10 ಒಂದಲಿ 1 ಅಷ್ಟೆ. ಈಗ ಏನು ಬರುತ್ತೆ? 10 ಎಕ್ಸ್ ಹೊರಗಡೆ ಬಂತು, ಒಳಗಡೆ ಉಳಿಯೋದು 10 ಎಕ್ಸ್ ಮೈನಸ್ 1. ನೋಡಿರಿ, 10 ಹತ್ತಲೆ 10 ಹತ್ತಲೆ 100, ಎಕ್ಸ್ ಇಂಟು ಎಕ್ಸ್ ಎಕ್ಸ್ ವರ್ಗ, 10 ಎಕ್ಸ್ ಗುಣಿಸು 1 10 ಎಕ್ಸ್. ಈಗ ಅದೇ ಥರ ಇದರಲ್ಲೂ ತೆಗೀರಿ ಸಾಮಾನ್ಯ. 10 ಎಕ್ಸ್ ಅಂದರೆ 10 ಗುಣಿಸು 1 ಗುಣಿಸು ಎಕ್ಸ್. 1 ಅಂತ ಅಂದರೆ ಇಲ್ಲಿ ಪ್ಲಸ್ ಇದೆ ನಿಮಗೆ, 1 ಅಂದರೆ 1 ಗುಣಿಸು 1. ಅರ್ಥ ಆಗ್ತಿದೆಯಾ ನಿಮಗೆ? ಈಗ ಎರಡರಲ್ಲೂ ಸಾಮಾನ್ಯ ಇರೋದು ಯಾವುದು? ಎಕ್ಸ್, ಸಾರಿ 1. ಇದು 1 ಹೊರಗಡೆ ತೆಗೆದ್ವಿ ನಾವು, ಉಳಿಯೋದೇನು? 10 ಮತ್ತು ಎಕ್ಸ್. ಆಮೇಲೆ ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ಸೇ ಹಾಕಬೇಕು ನೀವು. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಬರುತ್ತೆ ನಿಮಗೆ. ಉಳಿಯೋದೇನಿಲ್ಲಿ 1. ಗೊತ್ತಾಗ್ತಿದೆಯಾ ನಿಮಗೆ? ಅಂದರೆ ಒಂದು ಸಾಮಾನ್ಯ ತೆಗಿಬೇಕು. ಈಗ ಒಂದು ಹತ್ತಲೆ 10, ಮೈನಸ್ ಇಂಟು ಪ್ಲಸ್ ಮೈನಸ್ಸು, ಒಂದು ಒಂದಲೇ ಒಂದು. ಗೊತ್ತಾಗ್ತಿದೆಯಾ ನಿಮಗೆ? ಇಲ್ಲಿ 10x minus ಬಂತು, ಇಲ್ಲೂ ಕೂಡ 10x minus ಬಂತು. ಹೊರಗಡೆ ಏನು ಬಂತು ನಿಮಗೆ? 10x minus 1 ಆಯಿತಾ? ಒಳಗಡೆ 10x minus 1. ಈಗ ಮೂಲಗಳು 10x minus 1 ಸಮ 0, 10x is equal to minus 1 ಈ ಕಡೆ ಹಾಕ್ರಿ, ಪ್ಲಸ್ 1 ಆಯಿತು. ಎಕ್ಸ್ ಸಮ 1, ಎಕ್ಸಿನ ಸಹಗುಣಕ ಏನಿದೆ ಅದನ್ನು ಕೆಳಗಡೆ ಬರಿಬೇಕು. ಆಗ ನಿಮಗೆ 10ನೇ 1 ಬರುತ್ತೆ. ಇದನ್ನು ಸೇಮ್ ಅದೇ ಥರ ಬರೆದ್ರೆ ಆಯಿತು. 10x minus 1 equal 0, 10x ಸಮ ಆ ಕಡೆ ಹೋದಾಗ ಅಪೋಸಿಟ್ ಸೈನ್, ವಿರುದ್ಧ ಪದ, ವಿರುದ್ಧ ಇದು ಸಿಂಬಲ್ ಏನು ಬರುತ್ತೆ? ಪ್ಲಸ್ 1. ಎಕ್ಸ್ ಸಮ 1, ಎಕ್ಸ್ನ ಸಹಗುಣಕ ಕೆಳಗಡೆ ಹಾಕಿದರೆ ಆಯಿತು. ಈಗ ಎಕ್ಸಿನ ಮೂಲಗಳು ಬೆಲೆ ಎಷ್ಟು ಬಂತು? 1/x ಮತ್ತು 1/x, ಅದು ಬರೆದ್ರೆ ಆಯಿತು ಅಷ್ಟೇ. ನೀವು ಇದರಲ್ಲೂ ಸೇಮ್ ಅದೇ ಥರ ನೋಡಿರಿ. ಈಗ ಇಲ್ಲಿ ನಿಮಗೆ ಎಕ್ಸ್ ಸ್ಕ್ವೇರ್ ಇಲ್ಲಿ 4 ಕೊಟ್ಟಿದ್ದಾರೆ, ಅಂದರೆ ಗುಣಿಸಿದಾಗ 4 ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ನಿಮಗೆ 4 ಬರಬೇಕು. ಇಲ್ಲಿ ಫಸ್ಟು 4 ಅಂತ ತಗೊಳ್ಳಿ ನೀವು. ಅರ್ಥ ಆಗ್ತಿದೆಯಾ? ಎಕ್ಸ್ನ ಸಹಗುಣಕ ಏನಿದೆ ಇಲ್ಲಿ? 4k, ಇಲ್ಲಿ 4k square ಇದೆ, ಕರೆಕ್ಟಾ? ಕೆ ಸ್ಕ್ವೇರ್ ತಗೋಬೇಕು ನೀವು. ಈಗ 2 2 4, ಕರೆಕ್ಟಾ? K into k, k square, ಗೊತ್ತಾಗ್ತಾ ಇದೆಯಾ? 2k plus 2k 4x ಬರುತ್ತೆ ನಿಮಗೆ. ಈಗ ಎಕ್ಸ್ ವರ್ಗ ಪ್ಲಸ್ 4kx ಬದಲು 2kx plus 2kx ಬರಿಬೇಕು ನೀವು. 2kx plus 2kx plus 4k square ಹಾಗೆ ಬರೀರಿ, 4k ವರ್ಗ. ಈಗ ಇವೆರಡರಲ್ಲಿ ಸಾಮಾನ್ಯ ತೆಗೀರಿ. ಎಕ್ಸ್ ಮತ್ತು ಎಕ್ಸ್ ಇಲ್ಲಿದೆ, ಎಕ್ಸ್ ಸಾಮಾನ್ಯ ತೆಗ್ದಾಯಿತು. ಈಗ ಇಲ್ಲಿ ಉಳಿಯೋದೇನು? ಎಕ್ಸ್. ಇಲ್ಲಿ ಎಕ್ಸ್ ಎಕ್ಸ್ ಹೋದರೆ ಉಳಿಯೋದು 2k. ಈಗ ಇಲ್ಲೂ ಕೂಡ ಏನು 2k 2k ಇದೆ, ಹೌದಾ? ಸಾಮಾನ್ಯ 2k 2 2 4, ಹಾಗೆ. ಆಗ 2k ಸಾಮಾನ್ಯ ತೆಗ್ದಂಗಾಯಿತು. ಇಲ್ಲಿ ಉಳಿಯೋದು 2k 2k ಹೋದಾಗ ಭಾಗಿಸಿದಾಗ ಎಕ್ಸ್ ಉಳಿಯುತ್ತೆ. 2 2 4, ಕೆಗಿಂದ ಕೆ ಹೋಗುತ್ತೆ, ಒಂದು ಸಲ ಕೆ ಉಳಿಯುತ್ತೆ ನಿಮಗೆ. ಈಗ ಹೊರಗಡೆ ಏನೇನು ಬಂದಿದೆ? ಎಕ್ಸ್ ಮತ್ತು 2k.
ಆಮೇಲೆ ಎಕ್ಸ್ ಪ್ಲಸ್ 2k, X plus 2k ಸಮ 0, x is equal to minus 2k. ಇಲ್ಲೂ ಕೂಡ ಎಕ್ಸ್ ಪ್ಲಸ್ 2k ಸಮ 0, x is equal to minus 2k. ಇಲ್ಲಿ ಸಾಮಾನ್ಯ ತೆಗೆಯೋದು ಹೇಗೆ ಗೊತ್ತಾಯ್ತಲ್ಲ? ಎಕ್ಸ್ ಸ್ಕ್ವೇರ್ ಪ್ಲಸ್ 2kx, ಇದು ಎರಡರಲ್ಲೂ ಎಕ್ಸ್ ಸಾಮಾನ್ಯ ಇದೆ, ಆದ್ದರಿಂದ ಎಕ್ಸಿಂದ ಎಕ್ಸ್ ವರ್ಗವನ್ನು ಗುಣಿಸ್ರಿ, ಭಾಗಿಸ್ರಿ, ಆಗ ನಿಮಗೆ ಎಕ್ಸ್ ಉಳಿತು. ಎಕ್ಸ್ ಇಂಟು ಎಕ್ಸ್ ಎಕ್ಸ್ ವರ್ಗ ಪ್ಲಸ್ ಎಕ್ಸ್ ಇಂಟು 2k 2kx plus 2k into x 2kx plus 2k into 2k 4k square. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಪ್ರಶ್ನೆ, ಇದೊಂದು ಸರಿ ನೋಡ್ಕೊಳ್ಳಿ. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮತ್ತು ಲಾಸ್ಟ್ ಕೊನೆ ಪದ, ಅದಕ್ಕಿಂತ ಮೊದಲು ಆದರ್ಶ ರೂಪಕ್ಕೆ ತೊಗೊಂಡು ಬನ್ನಿರಿ ನೀವು. ರೂಟ್ 5 ಎಕ್ಸ್ ವರ್ಗ ಪ್ಲಸ್ 2x, ಇದು ಈ ಕಡೆ ಬಂದಾಗ ಬಲಬದಿಯಲ್ಲಿ ಇದ್ದ ಸಂಖ್ಯೆ ಎಡಬದಿಗೆ ತೆಗೆದುಕೊಂಡು ಬಂದಾಗ ಮೈನಸ್ 3 ರೂಟ್ 5 ಆಗುತ್ತೆ, ಸಮ 0 ಬರುತ್ತೆ ನಿಮಗೆ. ಈಗ ನೀವು ಈ 5 ಮತ್ತು ಈ 3 ರೂಟ್ 5ನ್ನು ಗುಣಿಸ್ರಿ, ಯಾಕಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ರೂಟ್ 5 ಅಂತೇಳಿ ಕೊಟ್ಟಿದ್ದಾರೆ. ರೂಟ್ 5 ಗುಣಿಸು 3 ರೂಟ್ 5. ಈಗ 3 ಒಂದಲೇ 3 ಗುಣಿಸು ರೂಟ್ 5 ಗುಣಿಸು ರೂಟ್ 5. ಆಗ 3 ಗುಣಿಸು ರೂಟ್ 5 ರೂಟ್ 5 ಎಷ್ಟಾಗುತ್ತೆ? ರೂಟ್ 25. ಈಗ ರೂಟ್ 25ರದ್ದು ವರ್ಗಮೂಲ ಎಷ್ಟು? 5. ಈಗ 3 5 3 5 ಎಷ್ಟಾಯಿತು? 15 ಬಂತು ನಿಮಗೆ. ಈಗ ಗುಣಿಸಿದಾಗ 15 ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ನಿಮಗೆ 2x ಬರಬೇಕು. ಯಾವ ಮಗ್ಗಿಯಲ್ಲಿದೆ? 5 3 15. ಈಗ 5ರಿಂದ 3 ತೆಗೆದ್ರೆ ನಿಮಗೆ 2 ಬರುತ್ತೆ. ಈಗ ಇಲ್ಲಿ ಯಾವ ಸಂಖ್ಯೆ ಇದೆ, ಯಾವ ಚಿಹ್ನೆ ಇದೆ ಅದನ್ನು ನೀವು ದೊಡ್ಡ ಸಂಖ್ಯೆಗೆ ಹಾಕಬೇಕು. ಈಗ ನೋಡಿ, 5ರಿಂದ 3 ತೆಗೆದ್ರೆ 2 ಬಂತು ನಿಮಗೆ. ಅರ್ಥ ಆಗ್ತಿದೆಯಾ? ಈಗ ರೂಟ್ 5x ವರ್ಗ ಹಾಗೆ ಬರೀರಿ. ನೆಕ್ಸ್ಟ್ ಪ್ಲಸ್ 2x ಬದಲು ಪ್ಲಸ್ 5x minus 3x, ಆಮೇಲೆ ಇದನ್ನು ಹಾಗೆ ಬರೀರಿ, 3 ರೂಟ್ 5. ಈಗ ಇದರಲ್ಲಿ ಸಾಮಾನ್ಯ ತೆಗೀರಿ. ನಿಮಗೆ ಇದರಲ್ಲಿ ಸಾಮಾನ್ಯ ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಗ ರೂಟ್ 5x ಇಲ್ಲಿ ಸ್ವಲ್ಪ ಕೆಳಗಡೆ ಹಾಕ್ತೀನಿ ನಿಮಗೆ, ಯಾಕಂದರೆ ಸ್ಥಳ ಸಾಕಾಗಲ್ಲ ನನಗೆ ಅಲ್ಲಿ ಇದು ಮಾಡೋಕ್ಕೆ. ಇಲ್ಲಿ ಬರಿತೀನಿ ರೂಟ್ 5 ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಮೈನಸ್ 3 ಎಕ್ಸ್ ಮೈನಸ್ 3 root 5. ಈಗ ಇದರಲ್ಲಿ ಸಾಮಾನ್ಯ ತೆಗಿಬೇಕು ನೀವು. ಈಗ ರೂಟ್ 5 ಎಕ್ಸ್ ಸ್ಕ್ವೇರ್ ಅಂತ ಅಂದರೆ ರೂಟ್ 5 ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 5 ಅಂತ ಅಂದರೆ ರೂಟ್ 5 ಮತ್ತು ರೂಟ್ 5. ಇದು ಸಮ ನೋಡ್ಕೊಳ್ಬೇಕು ನೀವು. 5 ಐದಲೇ 25, 25ರದ್ದು ವರ್ಗಮೂಲ 5 ಆಗುತ್ತೆ ಅಂತ ಹೇಳ್ಕೊಂಡು ಆಮೇಲೆ ಇಂಟು ಎಕ್ಸ್. ಗೊತ್ತಾಗ್ತಿದೆಯಾ ನಿಮಗೆ? ರೂಟ್ 5 ಗುಣಿಸು ಎಕ್ಸ್ ಇಂಟು ಎಕ್ಸ್ ಪ್ಲಸ್ 5 ಅಂತ ಅಂದರೆ ರೂಟ್ 5 ಗುಣಿಸು ರೂಟ್ 5, 25 ಬಂತು. ಅಂದರೆ 5ನ್ನು ನಾವು ರೂಟ್ 5 ಗುಣಿಸು ರೂಟ್ 5 ಅಂತಲೂ ಕೂಡ ಬರಿಬೋದು. ಗೊತ್ತಾಗ್ತಿದೆಯಾ ನಿಮಗೆ? ಈಗ ನಿಮಗೆ ರೂಟ್ 5 ಇಲ್ಲೂ ಇದೆ ಇಲ್ಲೂ ಇದೆ, ತೆಗಿರಿ ಒಂದು ಸಲ. ಆಮೇಲೆ ಎಕ್ಸ್ ಇಲ್ಲೂ ಇದೆ ಇಲ್ಲೂ ಇದೆ, ಅದನ್ನು ತಗೊಳ್ರಿ ಕಾಮನ್. ಈಗ ಉಳಿಯೋದೇನಿಲ್ಲಿ ಎಕ್ಸ್, ಆಮೇಲೆ ಪ್ಲಸ್ ಚಿಹ್ನೆ, ಆಮೇಲೆ ರೂಟ್ 5. ಗೊತ್ತಾಗ್ತಿದೆಯಾ ನಿಮಗೆ ಹೇಗೆ ನಾನು ರೂಟನ್ನು ತೆಗೆದೆ ಅಂತ ಹೇಳ್ಕೊಂಡು? ಈಗ ರೂಟ್ 5 ಎಕ್ಸ್ ಇಂಟು ಎಕ್ಸ್ ಪ್ಲಸ್ root 5 ಬಂತು ನಿಮಗೆ. ಇದನ್ನು ಇಲ್ಲಿ ಬರ್ಕೊಳ್ರಿ. ಇದು ಹೇಗೆ ಬಂತು ಅಂತ ಹೇಳ್ಕೊಂಡು ನಿಮ್ಗೆ ಅರ್ಥ ಆಯ್ತಲ್ಲ? ಎಕ್ಸ್ ಪ್ಲಸ್ ರೂಟ್ 5. ಈಗ ಈ ಚಿಹ್ನೆಯನ್ನು ಬರೀರಿ. ಆಮೇಲೆ ಇದರಲ್ಲಿ ಸಾಮಾನ್ಯ ತೆಗೀರಿ. ನಾನು ಇಲ್ಲಿ ಕೆಳಗಡೆ ಬರಿತೀನಿ, ಇಲ್ಲಿ ಅಥವಾ ಇಲ್ಲಿ ಮೇಲೆ ಇರಲಿ, ಇಲ್ಲೇ ಬರಿತೀನಿ. 3 ಎಕ್ಸ್ ಮೈನಸ್ 3 ರೂಟ್ 5. ಈಗ ಮೈನಸ್ 3 ಗುಣಿಸು ಎಕ್ಸ್ ಮೈನಸ್ 3 ರೂಟ್ 5, ಎರಡರಲ್ಲೂ ಸಾಮಾನ್ಯ ಇರೋದು ಮೈನಸ್ 3, ಅದಕ್ಕೆ ಮೈನಸ್ 3 ತಗೊಳ್ಳೋದು. ಅರ್ಥ ಆಗ್ತಿದೆಯಾ? ಒಳಗಡೆ ಏನು ಸಿಗುತ್ತೆ ನಿಮಗೆ? ಎಕ್ಸ್ ರೂಟ್ 5. ಇದನ್ನು ಸಾಮಾನ್ಯ ತಗೊಂಡಿದ್ದೀವಿ ನಾವು 3ನ್ನು. ಅರ್ಥ ಆಗ್ತಿದೆಯಾ? 3 ಹೊರಗಡೆ ತೆಗೆದೆ ನಾನು. ಇದರಲ್ಲಿ ರೂಟ್ 5 ಮತ್ತು ಎಕ್ಸ್ ಹೊರಗಡೆ ತೆಗ್ದಿದ್ದೆ. ಇದ್ರದ್ದು ಉತ್ತರ ಏನು ಬರಿಬೇಕು? 3 ಇಂಟು ಎಕ್ಸ್ ಮೈನಸ್ ರೂಟ್ 5. ಗೊತ್ತಾಯ್ತಾ ಹೇಗೆ ತೆಗೆದೆ ಅಂತ ಹೇಳ್ಕೊಂಡು? ಈಗ ರೂಟ್ 5 ಎಕ್ಸ್ ಮೈನಸ್ 3, ಆಮೇಲೆ ರೂಟ್ ಒಳಗಡೆ, ಸಾರಿ, ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್.
ಈಗ ಇದ್ರ ಒಳಗಡೆ ಎಕ್ಸ್ ಪ್ಲಸ್ ರೂಟ್ 5 ಇದೆ, ಅದನ್ನು ಒಂದು ಸಲ ಬರೆದ್ರೆ ಆಯ್ತು ನೀವು. ಗೊತ್ತಾಗ್ತಿದೆ ಅಲ್ಲ? ಈಗ ರೂಟ್ 5 ಎಕ್ಸ್ ಮೈನಸ್ 3 ಈಕ್ವಲ್ 0, ರೂಟ್ 5 ಎಕ್ಸ್ ಈಕ್ವಲ್ಸ್ ಮೈನಸ್ 3 ಇದ್ದಿದ್ದು ಪ್ಲಸ್ 3 ಆಗುತ್ತೆ. ನೆಕ್ಸ್ಟ್ ಎಕ್ಸ್ ಸಮ 3 ಭಾಗಿಸು ರೂಟ್ 5 ಕೆಳಗಡೆ ಬರುತ್ತೆ. ಅದೇ ಥರ ಎಕ್ಸ್ ಪ್ಲಸ್ ರೂಟ್ 5 ಈಕ್ವಲ್ 0, ಎಕ್ಸ್ ಸಮ ಮೈನಸ್ ರೂಟ್ 5 ಬಂತು ನಿಮಗೆ. ಗೊತ್ತಾಗ್ತಿದೆಯಾ? ಅರ್ಥ ಆಯ್ತಲ್ಲ? ಈಗ ಈ ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.